ಪೇಪರ್ ಒನ್ ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಂಡಂಥ ಅಭ್ಯರ್ಥಿಗಳು ಪ್ರೈಮರಿ ಎಕ್ವಿಪ್ಮೆಂಟ್ಗೆ ಅವ್ರು ಯೂಸ್ ಆಗುತ್ತೆ ಕಲ್ಫರ್ ಆದರೆ ಪೇಪರ್ ಟು ಜಿ ಪಿ ಟಿ ಬರಬೇಕು ಅಂದರೆ ಸೊ ಟಿ ಇ ಟಿ ಕಂಪಲ್ಸರಿ ಮಾಡ್ಕೊಳ್ಳಿಬೇಕು ಅಥವಾ ಪೇಪರ್ ಒನ್ ಅವರು ಈ ಒನ್ ಟು ಫೈವ್ ಟೀಚರ್ ಆಗಬೇಕು ಅಂದ್ರೂ ಕೂಡ ಅವರು ಟಿ ಇ ಟಿಯನ್ನೇ ಕಂಪಲ್ಸರಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಇದೆ ಅದೆಲ್ಲ ನಿಮಗೆ ಗೊತ್ತಿದೆ ಹಾಗೆಯೇ ಬೇರೆ ಬೇರೆ ಕೆಲವೊಂದು ಸಂಸ್ಥೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಕೆಲವೊಂದು ವಸತಿ ಸಂಸ್ಥೆಗಳಲ್ಲೂ ಕೂಡ ಟಿ ಇ ಟಿ ಎಕ್ಸಾಮನ ಈಗಾಗಲೇ ಕಂಪಲ್ಸರಿ ಮಾಡಿದ್ದಾರೆ ಇದು ಒಂದು ಪಾಯಿಂಟ್ ಇದು ಒಂದು ಸ್ಟೇಜಲ್ಲಿ ಸೊ ನೆಕ್ಸ್ಟು ಮತ್ತೊಂದು ಪಾಯಿಂಟ್ ಏನಿಲ್ಲ ಒಂದು ಫ್ಯೂ ಡೇಸ್ ಬ್ಯಾಕ್ ಏನು ಮಾಡಿದ್ರು ಮತ್ತೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂಬತ್ತನೇ ತರಗತಿಯಿಂದ ಹಿಡಿದು ಟಿಲ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಹನ್ನೆರಡನೇ ತರಗತಿಯಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಒಂದು ಟೀಚರ್ಸ್ಗೆ ಏನು ಮಾಡಬೇಕು ಟಿ ಇ ಟಿಯನ್ನು ಮತ್ತೆ ಕಂಪಲ್ಸರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸೊ ಈಗ ನಿಮಗೆ ಅರ್ಥ ಆಗಿರ್ಬೋದು ನಾನು ಏನಕ್ಕೆ ಆ ರೀತಿಯಾದಂಥ ಒಂದು ಟೈಟಲ್ ಅಥವಾ ಶೀರ್ಷಿಕೆಯನ್ನು ನಾನು ಕ್ರಿಯೇಟ್ ಮಾಡಾಕಿದ್ದೀನಿ ಅಂತ ಯಾಕೆಂದರೆ ಸೊ ಈ ಟಿ ಇ ಟಿ ಎಕ್ಸಾಮ್ ಅಂತೂ ಏನಾಗ್ತಿದೆ ಈಗ ಬರ್ತಾ ಬರ್ತಾ ಇಟ್ ಬಿಕಮ್ಸ್ ವೆರಿ ಅಡ್ವಾನ್ಸ್ ಅಡ್ವಾನ್ಸ್ ಆಗ್ತಾಯಿದೆ ಕಾಂಪಿಟೇಷನ್ ಎವ್ರಿ ಟೈಮ್ ಹೈಕ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಆ ಕಾಂಪಿಟೇಷನ್ ಲೆವೆಲ್ಲು ಅಥವಾ ದ ಲೆವೆಲ್ ಆಫ್ ಕಾಂಪಿಟೇಷನ್ ಯಾವುದೇ ಕಾರಣಕ್ಕೂ ಸ್ಲೋಡೌನ್ ಆಗಲ್ಲ ಅದು ಅದು ಹೈ ಜಾಸ್ತಿ ಆಗ್ತಾ ಇರುತ್ತೆ ಅದು ಹಾಗಾಗಿ ದಯಮಾಡಿ ನೆಕ್ಸ್ಟ್ ಟಿ ಇ ಟಿ ಎಕ್ಸಾಮ್ ಕಾಲ್ಫರ್ ಆಯಿತು ಅಂದರೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಕ್ಕೂ ಯಾರು ನೀವು ಎಲಿಜಿಬಲ್ ಆಗಿದ್ರೋ ಅಥವಾ ಎರಡೂ ಪತ್ರಿಕೆನ ತೊಗೊಳಿಕ್ಕೆ ನಿಮ್ಗೇನು ಅರ್ಹತೆ ಇದೆಯೋ ಇಮ್ಮಿಡಿಯೇಟ್ ಅಪ್ಲೈ ಮಾಡಿ ಎರಡೂ ಪತ್ರಿಕೆಯಲ್ಲೂ ಕೂಡ ಒಳ್ಳೆಯ ಸ್ಕೋರ್ ಮಾಡಿ ನೀವು ಪಾಸಾಗಬೇಕು ಯಾಕೆಂದರೆ ಇದು ಹೋಗ್ತಾ ಹೋಗ್ತಾ ಟಿ ಇ ಟಿ ಎಕ್ಸಾಮನ್ನು ಇನ್ನೂ ಯಾವ ಯಾವ ವಿಭಾಗಕ್ಕೆ ಕಂಪಲ್ಸರಿ ಮಾಡ್ತಾರೋ ಹೇಳಲಿಕ್ಕಾಗಲ್ಲ ಈಗ ನೈನ್ ಟು ಟ್ವೆಲ್ ಮಾಡಿದ್ದಾರೆ ಸೊ ಮುಂದೊಂದು ದಿನ ಯಾವುದೇ ಕಂಪಲ್ಸರಿ ಮಾಡ್ತಾರೋ ಹೇಳಲಿಕ್ಕಾಗಲ್ಲ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಡಿಲೇ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ ಈಗ ತುಂಬ ಜನ ಐ ತಿಂಕ್ ಡಿಗ್ರಿಯಲ್ಲಿ ಮ್ಯಾಥ್ಸು ಸೈನ್ಸು ಟಚ್ ಇರಲ್ಲ ಸರ್ ನಾವು ಪೇಪರ್ ಒನ್ ಅಪ್ಲೈ ಮಾಡಿಬಿಟ್ರೆ ಹೆಂಗೆ ಪಾಸ್ ಮಾಡಲಿಕ್ಕಾಗುತ್ತೆ ಹಾಗೆ ಹೀಗೆ ಹಿಂಗೆಲ್ಲ ಅನ್ಬೋದು ನೋಡಿ ಕಲಿಯೋ ತನಕ ಎಲ್ಲವೂ ಕೂಡ ಬ್ರಹ್ಮವಿದ್ದೇನೆ ನಾವು ಅಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತು ಅಂದರೆ ಎಲ್ಲೋ ಎವ್ರಿಥಿಂಗ್ ವಿಲ್ ಬಿ ಈಸಿ ವಿಲ್ ಬಿ ಅನ್ ಈಸಿ ಅದು ಸೊ ದಯಮಾಡಿ ಸೊ ಪ್ರಾಕ್ಟೀಸ್ ಮೇಕ್ಸ್ ಯು ಪರ್ಫೆಕ್ಟ್ ಅಷ್ಟೇ ಸಿಂಪಲ್ಲು ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತೊಗೊಂಡು ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತು ಅಂದರೆ ನಿಮಗೆಲ್ಲವೂ ಈಸಿ ಈ ಬೇಕಾದಷ್ಟು ಬುಕ್ಸ್ ಇದೆ ಇವತ್ತು ಯಾವುದೂ ಕಷ್ಟ ಅಂತ ಅನ್ಕೊಳ್ಳೋಕ್ಕಾಗಲ್ಲ ನಾವು ಸೊ ಇದು ಒಂದು ಪಾಯಿಂಟ್ ನಿಮ್ಗೆ ಹೇಳಿದ್ರು ಮತ್ತೊಂದು ಪಾಯಿಂಟ್ ಇನ್ನೊಂದು ಭಾಳ ಪ್ರಮುಖವಾದ ಏನಪ್ಪ ಅಂದರೆ ಸೊ ದಯಮಾಡಿ ಕೆಲವ್ರದ್ದು ಅಭಿಪ್ರಾಯ ಹೆಂಗಿದೆ ಅಂದರೆ ತುಂಬ ಸ್ಕೋರ್ ಆಕ್ಸರ್ ಮಾಡ್ಬೇಕು ನಾವು ಕ್ಯಾಟಗರಿ ವೈಸ್ ಎಲ್ಲಿ ಎಲಿಜಿಬಲ್ ಮಾರ್ಕ್ಸ್ ಅಂತ ನೋಟಿಫಿಕೇಷನ್ ಬಿಡುಗಡೆ ಆದಾಗಲೂ ಎಲ್ಲವೂ ಅಲ್ಲೇ ಇರುತ್ತೆ ಫಾರ್ ಎಕ್ಸಾಂಪಲ್ ಎಂಬತ್ತೆರಡು ಎಂಬತ್ಮೂರು ಇವರಿಗೆ ಎಸ್ ಸಿ ಎಸ್ ಟಿ ಒ ಬಿ ಸಿ ಕ್ಯಾಟಗರಿ ಒನ್ಗೆ ಹಾಗೆಯೇ ಈ ಒ ಬಿ ಸಿ ಅವರಿಗೆಲ್ಲ ಐ ಥಿಂಕ್ ಔಟ್ ಆಫ್ ಒನ್ ಫಿಫ್ಟಿಗೆ ನೈಂಟಿ ಸಾಕಲ್ ವೇಸ್ಟ್ ಮಾಡಿದ್ರೆ ಅಂತಕ್ಕಂಥದ್ದು ಒಂದಷ್ಟು ಜನರ ಅಭಿಪ್ರಾಯ ದಯಮಾಡಿ ಈ ರೀತಿಯಾದಂಥ ಋಣಾತ್ಮಕವಾದಂಥ ಅಭಿಪ್ರಾಯಗಳನ್ನು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮಲ್ಲೇ ಹೇಳ್ಕೊಳ್ಬೇಡಿ ಅದರಂಥ ಐ ಥಿಂಕ್ ದಸ್ಟ್ ಆ್ಯಂಡ್ ಬ್ಯಾಡ್ ಒಪಿನಿಯನ್ಸು ಇನ್ನೊಂದಿಲ್ಲ ನೀವು ನೀವು ತೊಗೊಳ್ಳುವಂಥದ್ದು ಯಾಕೆಂದರೆ ನೀವು ಲಾಸ್ಟ್ ಇಯರ್ದ ಅಪ್ಡೇಟ್ಸ್ ಮಾಡಿಬಿಟ್ರೆ ಪಾಪ ಒನ್ ಮಾರ್ಕ್ಸಿಂದ ಫೇಲೂರ್ ಆಗಿರೋರು ಟೂ ಮಾರ್ಕ್ಸಿಂದ ಫೇಲೂರ್ ಆಗಿರೋರು ಅವ್ರು ಪಟ್ಟಂಥ ಒಂದು ಪೇಯ್ನು ಕಷ್ಟಗಳು ಅವ್ರು ಪಟ್ಟಂಥ ವೇದನೆಗಳು ನೋವು ಎಷ್ಟಿದೆ ಅಂತ ಬಟ್ ಅದನ್ನು ಅನುಭವಿಸ್ತರಿಗೆ ಗೊತ್ತಿರುತ್ತೆ ತುಂಬ ಜನ ನನಗೆ ಕಾಲ್ ಮಾಡಿ ಇದ್ದಾರೆ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ ತುಂಬ ಪೇನ್ಫುಲಿ ಮಾಡಿರತಕ್ಕಂಥ ಕಮೆಂಟ್ಸು ನಮ್ಮ ಹತ್ರ ಈಗಲೂ ಇದೆ ಕೆಲವೊಂದು ಅಲ್ಲಿ ಮಾಡಬೇಕಾದ್ರೆ ಅವರು ಕಳಿಸಿದ್ದು ನನಗೆ ಹಾಗಾಗಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿಗೆ ನಿಮ್ಮನ್ನು ನೀವು ತಂದುಕೊಳ್ಬೇಡಿ ದಟ್ ಇಸ್ ಮೈ ಸಿನ್ಸಿಯರ್ ಅಡ್ವೈಸ್ ಇದು ನೀವೇನು ಬೇಕಾದರೂ ಅಂದ್ಕೊಳ್ಳಿ ಬುದ್ಧಿಮಾತು ಮಾತು ಅಂತನಾದರೂ ಅನ್ಕೊಳ್ಳಿ ಅಥವಾ ಸಲಹೆ ಅಂತನಾದರೂ ಅನ್ಕೊಳ್ಳಿ ಆಯಿತಾ ಸೊ ದಯಮಾಡಿ ನೆಕ್ಸ್ಟ್ ಟರ್ಮ್ ಆಫ್ ಟಿ ಟಿ ಎಕ್ಸಾಮಿನೇಷನ್ ಕಾಲ್ ಫಾರ್ ಆಯಿತು ಅಂದರೆ ಇಮಿಡಿಯೇಟು ಎರಡೂ ಪತ್ರಿಕೆಗೆ ಅಪ್ಲೈ ಮಾಡಿ ಯಾಕೆಂದರೆ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಾಗಿ ಈಗಾಗಲೇ ಹಲವಾರು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನನ್ನ ವೀಡಿಯೋ ಲಿಸ್ಟ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಸೊ ಯಾವ್ಯಾವ ಎಜುಕೇಷನ್ಗೆ ಪೇಪರ್ ಒನ್ನು ಅಪ್ಲೈ ಮಾಡ್ಬೋದು ಪೇಪರ್ ಟು ಅಪ್ಲೈ ಮಾಡ್ಬೋದು ಈಗ ಬಿ ಎಡ್ ಆಗಿದರೆ ಎರಡೂ ಪತ್ರಿಕೆಗೂ ಅವರು ಎಲಿಜಿಬಲ್ ಆಗ್ತಾರೆ ಅಪ್ಲೈ ಮಾಡಲಿಕ್ಕೆ ಸೊ ಆ ಥರ ನೀವು ಅಲ್ಲಿ ಕ್ವಾಲಿಫಿಕೇಷನ್ ನೋಡಿಕೊಂಡು ನೀವು ಪತ್ರಿಕೆಯನ್ನು ಚೂಸ್ ಮಾಡಿಕೊಂಡು ಎಕ್ಸಾಮ್ ಫೇಸ್ ಮಾಡ್ಬೋದು ಇನ್ನೊಂದು ಸಲ ಒತ್ತು ಹೇಳ್ತಾ ಇದ್ದೀನಿ ದಯಮಾಡಿ ಎರಡೂ ಪೇಪರನ್ನು ಕ್ಲಿಯರ್ ಮಾಡಿಕೊಳ್ಳಿ ವಿತ್ ಗುಡ್ ಮಾರ್ಕ್ಸ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆಲ್ಲ ಗೊತ್ತಿದೆ ಈಗ ಆಲ್ರೆಡಿ ಟಿ ಇ ಟಿ ಎಕ್ಸಾಮ್ ಮಾಡ್ಕೊಂಡಿರು ಕೂಡ ಮತ್ತೊಂದು ಸಲ ಅವ್ರು ಅಪ್ಲೈ ಮಾಡ್ತಾ ಇರ್ತಾರೆ ಅವ್ರಿಗೆ ಜಸ್ಟ್ ಒಂದು ಫೈವ್ ಮಾರ್ಕ್ಸ್ ಅಪ್ಪಾದರೂ ಸಾಕು ಅವರಿಗೆ ಈಗ ಅವರು ಹಿಂದೆ ತಗೊಂಡಿರ್ತಕ್ಕಂಥ ಅಂಕಗಳಿಗಿಂತ ನೋಡಿ ಲಾಸ್ಟ್ ಟೈಮ್ ಅವರು ಹಂಡ್ರೆಡ್ ಸ್ಕೋರ್ ಮಾಡಿದ್ರೆ ಒನ್ ನಾಟ್ ಫೈವ್ ಬಂದರೂ ಪ್ಲಸ್ ಪಾಯಿಂಟ್ ಆಗುತ್ತೆ ಅವರಿಗೆ ಸಿ ಟಿಗೆ ಅಥವಾ ಈ ಸಲ ಒನ್ ನಾಟ್ ಟೆನ್ ಸ್ಕೋರ್ ಮಾಡಿದ್ರು ಪ್ಲಸ್ ಪಾಯಿಂಟ್ ಆಗುತ್ತೆ ಸೊ ಹಾಗೆ ನೋಡಿ ಕಾಂಪಿಟಿಷನ್ ಎವ್ರಿ ಟೈಮ್ ಹೈಕ್ ಆಗ್ತಾ ಇರುತ್ತೆ ಆಯ್ತಾ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟಷ್ಟು ಅಷ್ಟು ಜನ ಈಗ ಟಿ ಇ ಟಿ ಪಾಸ್ ಮಾಡ್ಕೊಂಡಿರೋರು ಕೂಡ ಅಪ್ಲೈ ಮಾಡ್ತಾರೆ ಅವೆಲ್ಲ ನಿಮಗೆ ಮೈಂಡಲ್ಲಿ ಇರಲಿ ಅದು ಆಯ್ತಾ ಸೊ ದಯಮಾಡಿ ಇದು ವೆರಿ ಇಂಪಾರ್ಟೆಂಟ್ ಇದು ನನಗೆ ಅನ್ನಿಸ್ತಿದ್ದು ನಿಮಗೆ ಹೇಳಲೇಬೇಕು ಅಂತ ಹಾಗಾಗಿ ಹೇಳ್ತಾ ಇದ್ದೀನಿ